ಎಲ್ಲರಿಗೂ ನಮಸ್ಕಾರ ನಾವು ವಿಶ್ರು ಥಾಗ್ರ ಇಂಡಸ್ಟ್ರೀಸ್ ಕುಂದಾಪುರದಿಂದ ಮೀನಿನ ಮೂಲದ ಗೊಬ್ಬರವನ್ನು ಉತ್ಪಾದಿಸ್ತೇವೆ ಅಲ್ಲಿಂದ ನೇರ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೆ ಕೊಡ್ತಾ ಇದ್ದೇವೆ ಅಲ್ಲಿ ಇಲ್ಲಿ ಅದೇ ಹಾಗೆಯೇ ಮಡಂತಿಯರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ ಸರ್ ನಮಸ್ಕಾರ ಹಾಗೆಯೇ ಮಡಂತಿಯರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ನಮ್ಮ ಗೊಬ್ಬರವನ್ನು ತಂದು ಹಾಕಿದಂಥ ಫಾರ್ಮರ್ಸ್ ಕೂಡ ನಮ್ಮ ಜೊತೆಗಿದ್ದಾರೆ ಸರ್ ನಮಸ್ಕಾರ ಹಾಗೆಯೇ ಸರ್ ನೀವು ಇದು ನಮ್ಮ ಕಂಪನಿಯ ಗೊಬ್ಬರವನ್ನು ತಂದು ಹಾಕಿದ ನಂತರ ನಿಮಗೆ ಏನೆಲ್ಲ ಬದಲಾವಣೆ ಆಗಿದೆ ಅದರಿಂದ ನಿಮಗೆ ಹೇಗೆ ರಿಸಲ್ಟ್ ಬಂದಿದೆ ಎಂದು ತಿಳಿಸ್ಬೋದು ನಾವು ಗೊಬ್ಬರವನ್ನು ಏಪ್ರಿಲ್ ಏಪ್ರಿಲ್ ತಿಂಗಳ ಸೆಕೆಂಡ್ ವಾರದಲ್ಲಿ ತಂದು ಹಾಕಿದ್ದೇವೆ ಅದರಲ್ಲಿ ನಮಗೆ ರಿಸಲ್ಟ್ ಅಂದರೆ ಸಾಧಾರಣ ಎಲೆ ಚುಕ್ಕೆ ರೋಗ ಹಳದಿ ರೋಗ ತುಂಬ ಇತ್ತು ಈಗ ಒಳ್ಳೆ ರಿಸಲ್ಟ್ ಬಂದಿದೆ ಗ್ರೋತ್ ಒಳ್ಳೆಯದಾಗಿದೆ ಗಿಡದ್ದು ಹಾಗೆ ಪುನಃ ಅದನ್ನು ಯೂಸ್ ಮಾಡುತ್ತೇವೆ ಈ ಸತಿ ಪ್ರಥಮವಾಗಿ ಲಾರೆನ್ಸ್ರವರೆ ನೀವು ನಮ್ಮ ಸಂಘದ ಸದಸ್ಯರು ಕೂಡ ಹೌದೌದು ಇವಾಗದ ಒಂದು ಒಳ್ಳೆಯ ಕೃಷಿಕರು ಕೂಡ ಸೊ ನೀವು ಈ ಗಿಡಗಳಿಗೆ ಎಷ್ಟು ವರ್ಷ ಆಯ್ತು ಅಂತ ಈ ವರ್ಷ ಈ ಗಿಡಗಳಿಗೆ ಈ ತಿಂಗಳಿಗೆ ಎರಡು ವರ್ಷ ಆಯ್ತು ಎರಡು ವರ್ಷ ಆಯಿತು ಎರಡು ವರ್ಷ ಆಯ್ತು ಈ ಗಿಡಗಳು ಕಾಣುವಾಗ ನಿಮಗೆ ಎರಡು ವರ್ಷ ಅಂತಲ್ಲ ಇದೊಂದು ಮೂರು ವರ್ಷದ ಗಿಡಗಳ ತರ ಉಂಟು ಅಂದರೆ ಅಷ್ಟು ಒಳ್ಳೆಯ ನೀವು ಚೆನ್ನಾಗಿ ನೋಡಿದ್ದೀರಿ ಅಷ್ಟು ಅದರ ಪಾಲನೆ ಪೋಷಣೆ ನೀವು ಹೌದು ಹೌದು ಆದರೆ ಈ ಗಿಡಗಳಿಗೆ ಯಾವುದು ರಾಸಾಯನಿಕ ಗೊಬ್ಬರ ಇಷ್ಟ ಹಾಕಿದ್ದೀರಾ ರಾಸಾಯನಿಕ ಗೊಬ್ಬರ ಅಂದರೆ ಫಸ್ಟ್ ನಡುವಾಗ ಒಮ್ಮೆ ಹಾಕಿದ್ದೆವು ಅದರ ನಂತರ ಈ ಸಾರಿ ನನ್ಗೆ ಯಾವಾಗ ಬೂಸಿರಿ ಪ್ರಾಡಕ್ಟ್ ಇದ್ದು ಪರಿಚಯ ಆಯಿತು ಅದರ ನಂತರ ಅದನ್ನ ಅದನ್ನೇ ಬಳಸಿದ್ದು ಯಾವುದು ಕೂಡ ನೀವು ಈ ಸತಿ ಈ ವರ್ಷಕ್ಕೆ ನೀವು ಯಾವುದೇ ರಾಸಾಯನಿಕ ಗೊಬ್ಬರ ಗೊಬ್ಬರ ಹಾಕಲಿಲ್ಲ ಆದ್ರೆ ಈ ವರ್ಷಕ್ಕೆ ನೀವು ಫೆಬ್ರವರಿ ಏಪ್ರಿಲ್ ತಿಂಗಳಲ್ಲಿ ನೀವು ಬರಿ ಭೂ ಅಂದ್ರೆ ನಮ್ಮ ಮೀನಿನ ಸಾವಯವ ಗೊಬ್ಬರ ಏನುಂಟು ಆ ಗೊಬ್ಬರವನ್ನು ನೀವು ಇವತ್ತು ಎಲ್ಲಾ ನಿಮ್ಮ ಐನೂರು ಗಿಡಗಳಿಗೆ ಕೂಡ ಹಾಕಿದ್ರಿ ಅಲ್ವಾ ಐನೂರು ಗಿಡಗಳು ಐನೂರು ಗಿಡಗಳು ಐನೂರು ಗಿಡ ಮೂರು ಬ್ಯಾಗ್ ಅನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಕಿದ್ರಿ ಈಗ ಒಂದು ಗಿಡಕ್ಕೆ ನೀವು ಹಾಕುವಾಗ ಎಷ್ಟು ಕ್ವಾಂಟಿಟಿ ಹಾಕಿದಿರಿ ಒಂದು ಗಿಡಕ್ಕೆ ಸುಮಾರು ಒಂದು ಅರ್ಧ ಕೆಜಿ ಅಷ್ಟು ಹಾಕಿದ್ದೇನೆ ಅರ್ಧ ಕೆಜಿ ಅಷ್ಟು ನೀವು ಎಲ್ಲ ಗಿಡಗಳಿಗೆ ಮೂರನ್ನು ಮಿಕ್ಸ್ ಮಾಡಿ ಹಾಕಿದ್ದೀರಿ ಮೂರನ್ನು ಮಿಕ್ಸ್ ಮಾಡಿ ಹಾಕಿದ್ದೀರಿ ಹಾಕಿದ ನಂತರ ಈ ಮಣ್ಣಿನ ಫಲವತ್ತತೆ ಬಗ್ಗೆ ನಿಮಗೆ ಅದರ ಅನುಭವ ಏನು ಮಣ್ಣಿನ ಫಲವತ್ತೆ ಅಂದ್ರೆ ಗಿಡಗಳು ಚೆನ್ನಾಗಿ ಬರುವಾಗ ಮಣ್ಣು ಒಳ್ಳೆ ಫಲವತ್ತತೆ ಎಫ್ರೆಟ್ಲಿ ಆಗಿ ಬರ್ತದೆ ಅಂತ ಬರ್ತದೆ ಗಿಡಗಳು ಚೆನ್ನಾಗಿ ಬರುದಿಲ್ಲ ಚೆನ್ನಾಗಿ ಬರುದಿಲ್ಲ ಆದ್ರೆ ಇದರಿಂದ ಈ ಸಾವಯವ ಗೊಬ್ಬರ ಹಾಕಿದ್ರಿಂದ ನಿಮಗೆ ಅದರಲ್ಲಿ ಇರುವಂತಹ ಎರೆಹುಳ ಎರೆಹುಳ ಏನಾದ್ರೂ ನಿಮ್ಗೆ ನೋಡ್ಲಿಕ್ಕೆ ಕಾಣ್ಲಿಕ್ಕೆ ಸಿಗುತ್ತಾ ಹುಳ ಇರ್ಬೋದು ಹಾ ಹಾ ಆದ್ರೆ ಅದ್ರದ್ದು ಮಣ್ಣು ಹೊರಗೆ ಆಗ್ತದೆ ಯಾಕಂದ್ರೆ ನಾನು ಇಷ್ಟು ಅದನ್ನು ಕೆಮಿಕಲ್ ಅಂತ ಹಾಕಿಲ್ಲ ಅದಕ್ಕೆ ಹಾಕಿಲ್ಲ ಹಾಗೆ ನೀವು ಈ ಭಾಗದ ಕೃಷಿಕರಿಗೆ ನಿಮ್ಮ ಸಿಗ ನಿಮ್ಮಲ್ಲಿ ಇವಾಗ ನೈಜವಾಗಿರುವಂಥದ್ದೇ ನೀವು ನಮಗೆ ತೋರಿಸ್ತಾ ಇದ್ದೀರಿ ಹೇಗೆ ನಮ್ಮ ಗಿಡಗಳನ್ನು ಉಂಟು ಯಾವ ರೀತಿಯಲ್ಲಿ ನೀವು ಅದನ್ನು ಪಾಲನೆ ಪೋಷಣೆ ಮಾಡಿ ಎರಡು ವರ್ಷದ ಗಿಡ ಮೂರು ವರ್ಷದ ಗಿಡ ಥರ ಉಂಟದ್ದು ಇವಾಗ ನೀವು ನೋಡಿದ್ದು ಅದಲ್ಲದೆ ನೀವು ಹೇಳಿದ್ರಿ ಈ ಭಾಗದಲ್ಲಿ ಜಾಸ್ತಿಯಾಗಿ ಹಳದಿ ರೋಗ ಮತ್ತು ಎಲೆ ಚುಕ್ಕು ಎಂಬಂಥ ರೋಗ ಎಲ್ಲ ದೊಡ್ಡ ಗಿಡಗಳಿಗೆ ಮತ್ತು ಚಿಕ್ಕ ಗಿಡಗಳಿಗೆ ಸಿಕ್ಕಾಪಟ್ಟೆ ಅದೊಂದು ಮಾರಕ ಕಾಯಿಲೆ ಹೌದೌದು ಆದರೆ ಭೂಸಿರಿ ಅಥವಾ ಈ ಮೀನಿನ ಸಾವಯವ ಗೊಬ್ಬರ ಹಾಕಿದ ಮೇಲೆ ಈ ಎಲೆ ಚುಕ್ಕಿ ಎಂಬಂತ ರೋಗ ನಿಮ್ಮ ತೋಟದಲ್ಲಿ ಕಾಣ್ಲಿಕ್ಕೆ ಸಿಕ್ಕಿದೆ ಈ ಸರ್ತಿ ನಾನು ಭೂಸಿರಿ ಅಂತ ಹಾಕಿದ ನಂತರ ಈ ಎರಡು ವರ್ಷದ ಗಿಡದಲ್ಲಿ ಎಲ್ಲ ಹದಿನೆರಡು ವರ್ಷದ ಗಿಡ ಇದೆ ತೋಟದಲ್ಲಿ ಅದರಲ್ಲಿ ಸಹ ಸ್ವಲ್ಪ ಕಡಿಮೆಯಾಗಿ ಉತ್ತಮ ಸೌಗೆಗಳೆಲ್ಲ ಕಾಣ್ತಾ ಕಾಣ್ತಾ ಉಂಟು ಹೌದು ಈ ತೋಟ ನೋಡುವಾಗಲೇ ತುಂಬಾ ಖುಷಿ ಆಗ್ತಾ ಉಂಟು ನೋಡಿ ಹೇಗೆ ಎಂಬ ಅದು ಗಿಡಗಳು ಎಷ್ಟೊಂದು ಚಂದ ಉಂಟಂತ ಹೇಳಿದ್ರೆ ಎಲ್ಲಿಯೂ ಕೂಡ ಕೂಡ ನಿಮಗೆ ಅದರದ್ದು ಎಲೆಚುಕಿ ರೋಗಗಳು ನಮ್ಗೆ ಈ ತೋಟದಲ್ಲಿ ಕಾಣ್ತಾ ಇಲ್ಲ ಅದರಿಂದ ಲಾರೆನ್ಸ್ ಅವರೇ ಈ ಭಾಗದ ಒಬ್ಬ ನೀವು ಕೃಷಿಕರಾಗಿ ನಮ್ಮ ಮಡಂತೆಯಾರು ಸೊಸೈಟಿಯ ಮಡಂತ್ಯಾರು ಸಹಕಾರಿ ಸಂಘದ ಒಬ್ಬ ಸದಸ್ಯರಾಗಿ ಒಬ್ಬ ಉತ್ತಮ ಕೃಷಿಕರಾಗಿ ನೀವು ಉಳಿದ ಕೃಷಿಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ನಾನು ಉತ್ತಮ ಕೃಷಿಕ ಅಂತಲ್ಲ ಕೃಷಿಕ ಆದ್ರೆ ನಮ್ಮ ನಮ್ಮ ಭಾಗದ ರೈತರಿಗೆ ಸಾವಯವ ಗೊಬ್ಬರವನ್ನು ಬಳಸಲಿಕ್ಕೆ ಪ್ರೋತ್ಸಾಹಿಸ್ತೇನೆ ಯಾಕಂದರೆ ರಾಸಾಯನಿಕ ಗೊಬ್ಬರಗಳಿಂದ ಮಣ್ಣಿನ ಫಲವತ್ತೆಯು ಸಿಗುವುದಿಲ್ಲ ಸಾವಯವ ಗೊಬ್ಬರಗಳಿಂದ ಮಣ್ಣಿನ ಫಲವತ್ತತೆ ಸಿಗ್ತದೆ ಒಳ್ಳೆಯ ಕೃಷಿಯು ಆಗ್ತದೆ ಅಂದರೆ ನೀವು ಈ ಸಾವಯವ ಗೊಬ್ಬರವನ್ನು ರಾಸಾಯನಿಕ ಗೊಬ್ಬರ ಬಳಸುವವರಿಗೆ ಕೂಡ ಒಂದು ಸಂದೇಶ ಕೊಡುವಂಥದ್ದು ಏನಂತ ಹೇಳಿದರೆ ಈ ಸಾವಯವ ಗೊಬ್ಬರವನ್ನು ನೀವು ಜಾಸ್ತಿಯಾಗಿ ಉಪಯೋಗ ಮಾಡಿ ಹೇಳ್ತಾ ಇದ್ದೀವಿ ಸಲಹೆಯನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಕೇಳ್ತಾ ಇದ್ದೇವೆ ಎಲ್ಲಿ ನೋಡಿದ್ರು ಕ್ಯಾನ್ಸರ್ ಎಂಬ ರೋಗ ಸಿಕ್ಕಾಪಟ್ಟೆ ಮಾರಕವಾಗಿ ಹರಡ್ತಾ ಉಂಟು ಅದೊಂದು ಎಲೆ ಚುಕ್ಕಿ ರೋಗ ತರನೇ ಹರಡ್ತಾ ಉಂಟು ಎಲ್ಲಿ ನೋಡಿದ್ರು ಕ್ಯಾನ್ಸರ್ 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 ಇಟ್ಸ್ ವೆರಿ ಕಾಮನ್ ಇವಾಗ ಆದ್ರೆ ಈಗ ಉತ್ತಮ ಆರೋಗ್ಯಕ್ಕಾಗಿ ಮತ್ತೆ ಉತ್ತಮ ಪರಿಸರಕ್ಕಾಗಿ ಈಗ ಉತ್ತಮ ಜೀವನಕ್ಕಾಗಿ ಒಂದು ಮನೆಯಲ್ಲಿ ಕೃಷಿ ಕೃಷಿಯ ಒಟ್ಟಿಗೆ ಒಂದು ಮನೆಯ ಉಪಯೋಗಕ್ಕೆ ಒಂದು ತರಕಾರಿಯನ್ನು ಬೆಳೆಸಿ ತಮ್ಮ ಸ್ವಂತ ಜೀವನಕ್ಕೆ ಅಂದರೆ ಒಂದು ಸ್ವಲ್ಪ ಮಟ್ಟದ ಅದು ಒಂದು ಸ್ವಲ್ಪ ಜಾಗದಲ್ಲಿ ಒಂದು ಐದು ಐದು ಸೆನ್ಸಲ್ಲಿ ಅಥವಾ ಹತ್ತು ಅಲ್ಲಿ ಈ ತರ ಸಾವಯವ ಗೊಬ್ಬರವನ್ನು ಉಪಯೋಗ ಮಾಡಿ ತರಕಾರಿ ಮಾಡಿದ್ರೆ ಒಂದು ಜೀವನಕ್ಕೆ ಕೂಡ ಉತ್ತಮ ಅಂತ ಒಂದು ಆರೋಗ್ಯಕ್ಕೆ ಆರೋಗ್ಯಕ್ಕೆ ಕೂಡ ಒಂದು ಉತ್ತಮವಾಗಿರ್ತದೆ ನೀವು ಇದರ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತಿದ್ದೀರಿ ಇದರ ಬಗ್ಗೆ ಹೇಳುವುದಂದ್ರೆ ನಾವು ಈಗ ಆಕ್ಚುಲಿ ತರುವುದು ಅಂಗಡಿಯಿಂದ ಕೆಮಿಕಲ್ ಹಾಕಿದ್ದನ್ನು ತಂದು ರೋಗದಿಂದ ಇಂತ ಉತ್ತಮವಾದ ಸಾವಯವ ಗೊಬ್ಬರ ಸಿಕ್ಕಿದಲ್ಲಿ ಒಳ್ಳೆ ತರ್ಕಾರಿ ಬೆಳೆದು ಇಲ್ಲದ್ರೆ ಒಳ್ಳೆ ಫ್ರೂಟ್ಸ್ ಗಿಡ ನೆಟ್ಟು ನಮ್ ಮನೆಗೆ ಬೇಕಾದಷ್ಟು ತರಕಾರಿ ಫ್ರೂಟ್ಸ್ ಗಳನ್ನು ಮಾಡಿ ಮಾಡಿ ಅತಿ ಉತ್ತಮ ಉತ್ತಮ ಅತಿ ಉತ್ತಮ ಹಾಗೆ ಕೃಷಿ ಸಹಕಾರಿ ಬಂಧುಗಳೇ ಈಗ ನಮ್ಮ ಸಹಕಾರಿ ಸಂಘದ ವತಿಯಿಂದ ನಮ್ಮ ಲಾರೆನ್ಸ್ ನಮ್ಮ ಲಾರೆನ್ಸ್ ಡಿಸೋಜರ್ ಅವರು ಕೃಷಿಕರು ನಮ್ಮ ಸಂಘದ ಸದಸ್ಯರು ಒಂದು ಸಾವಯವ ಕೃಷಿಯನ್ನು ಮಾಡಿದ ಒಟ್ಟೆ ಒಟ್ಟಿಗೆ ಸಾವಯವ ತರಕಾರಿಯನ್ನು ಕೂಡ ನಮ್ಮ ನಮ್ಮ ಮನೆಯ ಅಂಗಳದಲ್ಲಿ ನಾವು ಬೆಳೆಸಬೇಕು ರೋಗ ಮುಕ್ತವಾಗಿ ನಾವು ಒಳ್ಳೆಯ ಜೀವನವನ್ನು ನಡೆಸಲಿಕ್ಕೆ ಸಾವಯವ ಗೊಬ್ಬರ ಕೂಡ ಅತಿ ಪ್ರಮುಖ ಒಂದು ಅಂಶ ಅಂತ ಹೇಳುತ್ತಾ ಲಾರೆನ್ಸ್ರವರೇ ನಿಮಗೆ ನಮ್ಮ ಮಡಂತ್ಯಾರ್ನ ಸಹಕಾರಿ ಸಂಘದ ವತಿಯಿಂದ ಸಾವಯವ ಗೊಬ್ಬರದ ಜ ನೀವು ಈ ರೀತಿಯಲ್ಲಿ ನೈಜವಾದಂಥ ಉದಾಹರಣೆ ನಮಗೆ ನೀವು ನೀಡಿದ್ದಕ್ಕೆ ಮತ್ತು ಅದು ಇದರ ಒಂದು ಫಲಿತಾಂಶದ ವಿವರವನ್ನು ಬೇರೆ ಕೃಷಿಕರಿಗೆ ಹೇಳಲಿಕ್ಕೆ ನೀವು ನಮಗೆ ಸಹಕಾರ ಮಾಡಿದ್ದಕ್ಕೆ ಸಂಘದ ವತಿಯಿಂದ ನಿಮಗೆ ಧನ್ಯವಾದಗಳು ಅಭಿನಂದನೆ ನಿಮಗೂ ಧನ್ಯವಾದಗಳು ಅದೇ ರೀತಿ ಕವಿತಾರವರು ಕೂಡ ನಿಮಗೂ ಸಂಘದ ವತಿಯಿಂದ ಧನ್ಯವಾದಗಳು